ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಶ್ಲೋಕ 14. ಪ್ರಶ್ನೆ: ಮನಸ್ಸಿನ ಶಾಶ್ವತ ಶಾಂತಿಗೆ ಪ್ರಾಣಾಯಾಮವೊಂದು ಸಾಕೆಯ ಅಥವಾ ಏಕಚಿಂತನ, ಒಂದು ತತ್ವದ ಚಿಂತನೆ ಮುಖ್ಯವೇ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಪ್ರಾಣಾಯಾಮ ಮತ್ತು ಏಕಚಿಂತನದ ನಡುವಿನ ಪರ್ಯಾಯವನ್ನು ವಿವರಿಸುತ್ತಾರೆ. ಪ್ರಾಣಬಂಧನಾಲ್ಲೀನ ಮಾನಸಂ. ಪ್ರಾಣಾಯಾಮದಿಂದ ಮನಸ್ಸು ತಾತ್ಕಾಲಿಕವಾಗಿ ಲಯವಾಗಬಹುದು. ಆದರೆ ಈ ಲಯ ಶಾಶ್ವತವಲ್ಲ, ಅದು ಮತ್ತೆ ಮೂಡಬಹುದು. ಏಕಚಿಂತನಾನಾಶಮೇತ್ಯದ. ಆದರೆ ಏಕಚಿಂತನ, ಒಂದು ತತ್ವದ ಶುದ್ಧ ಚಿಂತನೆ ಮನಸ್ಸಿನ ಶಾಶ್ವತ ನಾಶವನ್ನು ತರಬಹುದು. ಇದು ಭಗವಂತನ ನಿತ್ಯ ಚಿಂತನೆಯಾದ ಭಕ್ತಿಯೋಗವಾಗಿರಬಹುದು ಅಥವಾ ಆತ್ಮವಿಚಾರವಾಗಿರಬಹುದು. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ಪ್ರಾಣಾಯಾಮವು ಮನಸ್ಸನ್ನು ತಾತ್ಕಾಲಿಕವಾಗಿ ಶಾಂತಗೊಳಿಸಬಹುದು, ಆದರೆ ಅದರಿಂದ ಶಾಶ್ವತ ಮುಕ್ತಿ ಸಿಗದು. ಶಾಶ್ವತ ಶಾಂತಿ ಬೇಕಾದರೆ ಭಗವಂತನ ನಿತ್ಯ ಚಿಂತನೆ ಅಥವಾ ಆತ್ಮವಿಚಾರ ಮಾಡುವುದೇ ಸೂಕ್ತ ಮಾರ್ಗ. ಪಾಠ: ಶಾಶ್ವತ ಶಾಂತಿಯತ್ತ ಪಯಣ ಮಾಡೋಣ, ಏಕಚಿಂತನದ ಮೂಲಕ ಆತ್ಮತತ್ವವನ್ನು ಅರಿಯೋಣ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಆಪ್ತ ಸಂದೇಶ ತರುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.